ರೊಟ್ಟಿ ನೋಡಿ,
ರೊಟ್ಟಿ ಅಂತ ಹೇಳಿದ್ನ ನಾನು.
ರಾಗಿ ಚಿಪ್ಸ್ ರೆಡಿ ಆಗಿದೆ, ದಯವಿಟ್ಟು.
ಈ ಶೋಕಿ ಬೇರೆ ಇವಾಗ ಜನ. ಏನಾದ್ರು ಚೆನ್ನಾಗಿರೋದು ಮಾಡ್ಕೊಡಮ್ಮ ತಿನ್ನಕ್ಕೆ.
ಶುರು ಆಯ್ತು ಇವಳ್ದು.
ಆಯ್ತು ನಾನ್ ಕೇಳ್ಬೇಕಲ್ಲಿ ಫಸ್ಟ್ ಆಫ್ ಆಲ್ ದಯವಿಟ್ಟು ಬಜ್ಜಿ ಬೇಡ.
ಬಾ ಬಜ್ಜಿ ಮಾಡಿ. ಹ್ಞೂ ಹಾಂ ಹೇಳು.
ಒಂಚೂರು ಹೇಳಿದ್ರು ಸಾಕು ಸಾಕು.
ಅಕ್ಕ ಡ್ಯಾನ್ಸ್ ಮಾಡಕ್ ಹೋಯ್ತವಳೆ. ಬಂಗಾರಿ ಯಾರೇ ನೀ ಬುಲ್ಬುಲ್. ಶಿವಕುಮಾರ್ ಅವರು ಏನ್ ತಂದಿದ್ದಾರೆ ಅಂದ್ರೆ ಇಡ್ಲಿ ತಂದವನೇ, ರವೆ idli.
ಇಡ್ಲಿ.
Hello guys, welcome back to Saga Stories YouTube channel, Sachin Gagana Stories.
Welcome back. Yes,
ನನ್ನ ಹೆಸರು ಸಚಿನ್ ಗೈಸ್, ಸಾಗರ್ ಅಂತ ಕನ್ಫ್ಯೂಸ್ ಮಾಡ್ಕೊಬೇಡಿ ಪ್ಲೀಸ್ ಆಯ್ತಾ.
ಇತ್ತೀಚೆಗೆಲ್ಲ ಕರೆಕ್ಟ್ ಮಾಡ್ಕೊಂಡಿದ್ಯಾ ಸಚಿನ್ ಅಂತಾನೆ?
ಅಂದರೂ ಕೆಲವರು ಸಾಗರ್ ಅಂತ ಕಮೆಂಟ್ ಹಾಕ್ತಾರೆ, ಮನಸ್ಸಿಗೆ ತುಂಬ ನೋವು.
ಹ್ಞೂ, ಎಲ್ಲರೂ ಸಿಕ್ದಾಗ್ಲೂ ಸಾಗರ್ ಅಂತ ಮಾತಾಡ್ಸ್ಬಿಡ್ತಾರೆ.
ಸಾಗರ್ ಸ್ಟೋರೀಸ್ ಅಲ್ಲ, Saga stories.
S A G A ಅಷ್ಟೇ, ಆರ್ ಇಲ್ಲ, ಅದು ಸಾ ಗ.
ಆಮೇಲೆ ನಾನು ಒಂದು ಬ್ಲಾಗಲ್ಲಿ ಕ್ಲಾರಿಫೈ ಮಾಡಬೇಕು, ಸಾಗಾ ಅಂತ ಯಾಕೆ ಚೂಸ್ ಮಾಡಿದ್ವಿ, ಸಾಗಾಗೆ ಅರ್ಥ ಇದೆಯಾ ಏನಾದ್ರು, ಸಾಗಾ ಪದಾಗೆ ಅರ್ಥ ಇದೆಯಾ ಅಂತ ತುಂಬ ಜನಕ್ಕೆ ಏನೋ ಡೌಟ್ ಇದೆ. ಕಮೆಂಟ್ ಹಾಕಿ, ಒಂದು ಬ್ಲಾಗಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ ಯಾಕೆ ನಾವು ಸಾಗಾ ಸ್ಟೋರೀಸ್ ಅಂತ ಚೂಸ್ ಮಾಡಿದ್ವಿ ಅಂತ.
ನೆಕ್ಸ್ಟ್ ವ್ಲಾಗ್ಸ್ ಅಲ್ಲಿ ಕ್ಲಿಯರ್ ಮಾಡ್ತೀವಿ.
ಆ್ಯಂಡ್ ಈ ಬ್ಲಾಗಲ್ಲಿ
It's a daily vlog.
yes daily vlog and
And ಎರಡು ದಿನ ರಜಾ ಆಯಿತು, ಮಜಾ ಆಯಿತು, ಆಯುಧ ಪೂಜೆ ಆಯಿತು, ದಸರಾ ಆಯಿತು ಗೈಸ್. ಇವತ್ತಿಂದ ಫುಲ್ ಕೆಲಸ. ಇವತ್ತು ಫ್ರೈಡೇ ವ್ಲಾಗ್ ಇದು.
ಕೆಲಸಗಳಿದೆ ಫುಲ್ಲು. ಮೈಸೂರು ಸುತ್ತೋದಿರುತ್ತೆ ಇವತ್ತು ಕೆಲಸ, ಮೈಸೂರು ಸುತ್ತಬೇಕು,
ಕೆಲಸ ಇಸ್ ಮೈಸೂರು ಸುತ್ತೋದು. ಏನ್ ಮಾಡ್ತಾರೆ ಇವರು? ಮೈಸೂರು ಸುತ್ತಾರೆ.
ಮೈಸೂರು ಸುತ್ತಾರೆ. ಆ್ಯಂಡ್ ಮೇಡಮ್ ಅವರು ಹುಮ್ಮಸ್ಸಿಂದ ಇವತ್ತು ರಾಗಿ ದೋಸೆ ಮಾಡ್ತೀನಿ ಅಂತ ಬೆಳ ಬೆಳಗ್ಗೆ ನಮ್ಮನ್ನ ಪ್ರೇರೇಪಿಸಿದ್ದಾರೆ. ನಾವು ಸಪೋರ್ಟ್ ಮಾಡ್ತಾಯಿದ್ದೀವಿ, ಮಾರಲ್ ಸಪೋರ್ಟ್,
ಏನಿಲ್ಲ ಗೈಸ್, ಒಂದು ಈರುಳ್ಳಿ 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 ಹೆಚ್ಕೊಟ್ರು ಅಷ್ಟೆ.
ಮಾರಲ್ ಸಪೋರ್ಟು ಸ್ವಲ್ಪ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ವಿ.
ರಾಗಿ ದೋಸೆ ಇವತ್ತು ಟೊಮೆಟೊ ಚಟ್ನಿ.
ಹ್ಞೂ ತಿಂಡಿಗೆ ಸ್ಪೆಷಲ್ ರಾಗಿ ದೋಸೆ ಆ್ಯಂಡ್ ಟೊಮೊಟೊ ಚಟ್ನಿ.
ಬನ್ನಿ.
ಟೊಮೊಟೊ ಚಟ್ನಿಗೆ ರುಬ್ಕೊಂಡಿದ್ದಾಳೆ ಆಲ್ರೆಡಿ.
ಹ್ಞೂ, ಒಗ್ಗರಣೆ ಹಾಕಬೇಕು, ರಾಗಿ ದೋಸೆ ಬಿಡಬೇಕು, ಆಮೇಲೆ ಮಧ್ಯಾಹ್ನ ಸಾಂಬಾರು ಬೇರೆ ಮಾಡಬೇಕು ಗೈಸ್.
ರಾಗಿ ದೋಸೆ
ಯಾರಪ್ಪ ಏನೇನು ಸಾಂಬಾರು ಮಾಡೋಣ?
ನಾವು ಏನಂತ ಕಮೆಂಟ್ ಹಾಕಿ
ಒಂದಷ್ಟು ಸಾಂಬಾರ್ ಹೆಸರುಗಳ ಲಿಸ್ಟ್ ಹಾಕಿ. ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿರೋದೇ ಒಂದು ಎಂಟತ್ತು ಸಾರು.
ಪ್ಲೀಸ್. ಯಾರು ತುಂಬ ದೊಡ್ಡ ಎಕ್ಸ್ಪೀರಿಯನ್ಸ್ ಇರೋ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಹಾಕಿ ಯಾವ್ಯಾವ ಸಾರು.
ಒಂದಷ್ಟು ಒಂದಷ್ಟು ಸಾಂಬಾರ್ ಹೆಸರು ಡಿಫ್ ಡಿಫ್ರೆಂಟ್ ಆಗಿರುತ್ತಲ್ಲ, ಕಮೆಂಟ್ ಹಾಕಿ. ಆಮೇಲೆ ರೆಸಿಪಿ ಹೇಳ್ಬೇಕು ನೀವು. ರೆಸಿಪಿ ಹೇಳಿದ್ರೆ ನಂಗೆ ಗೊತ್ತಾಗೋದಲ್ಲ.
ಹಾಂ
ಇನ್ನೊಂದು ವ್ಲಾಗಲ್ಲಿ ರೆಸಿಪಿ ಕಮೆಂಟ್ ಮಾಡಿ,
ಹಾಂ ಸಾಂಬಾರು ಕಮೆಂಟ್ ಹಾಕಿ ನೀವು ಯಾವ್ಯಾವ ಸಾಂಬಾರು ನಮ್ಗೆ ಇಷ್ಟ ಆಗುತ್ತೋ ಅದ್ರ ರೆಸಿಪಿ ಕೇಳ್ತೀವಿ, ಅದಕ್ಕೆ ರಿಪ್ಲೈ ಮಾಡಿ.
ಅದನ್ನ ಹಾಕಿ ನೆಕ್ಸ್ಟ್ ನಾನು ಮಾಡಿ ತೋರಿಸ್ತೀನಿ.
ಸೊ ಈಗ ಏನು ಮಾಡ್ತೀಯಮ್ಮ?
ಒಗ್ಗರಣೆ ಹಾಕ್ತೀನಿ, ದೋಸೆ ಬಿಡ್ತೀನಿ ಅಷ್ಟೇ.
ಹ್ಞೂ ಅಷ್ಟೇ ಈಸಿ ಕೆಲಸ ಗೈಸ್, ಏನು ಕೆಲಸ ಇಲ್ಲ.
ಹ್ಞೂ, ಏನು ಕೆಲಸ ಇಲ್ಲ.
ಆ್ಯಂಡ್ ನಾವು ಬೆಳ ಬೆಳಗ್ಗೆ ಫ್ರೂಟ್ ಫ್ರೂಟ್ ತಿನ್ನೋಣ ಅಂತ ಪೈನಾಪಲ್ ಕಟ್ ಮಾಡ್ಕೊಂಡು, ಪೈನಾಪಲ್ ತಂದಿದ್ದೆ, ಸೊ ಕಟ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಆ್ಯಂಡ್ ಇದು ಬಂದು ನೋಡಿ, ಟ್ಯಾನ್ ಟ್ಯಾನ್ ಏನ ಹಿಂಗಾಗಿದೆ ಗೊತ್ತಿಲ್ಲಮ್ಮ, ನೀರು ನೀರು ಕಾಣ್ತೈತಮ್ಮ.
ಅದು ಹಂಗೆ ಬಿಟ್ಕೊಳ್ಳುತ್ತೆ ನೀರು ಮೇಲೆ.
ರಾಗಿ ದೋಸೆಗೆ ಹಿಟ್ಟು ರೆಡಿ ಇದೆ. ಮಾ ಎಲ್ಲಿ ರೊಟ್ಟಿ? ಹಾಂ ರೊಟ್ಟಿ ನೋಡಿ.
ರೊಟ್ಟಿ ಅಂತ ಹೇಳಿದ್ನ ನಾನು.
ಏನೋ ಫಸ್ಟ್ ಟೈಮ್ ಮಾಡ್ತಾ ಇದೀನಿ ಅಂತ ಸಪೋರ್ಟ್ ಮಾಡೋದ್ಬಿಟ್ಟು.
ಏ ನನಗೆ ರಾಗಿ ಚಿಪ್ಸ್ ರೆಡಿ ಆಗಿದೆ, ದಯವಿಟ್ಟು.
ಅಲ್ಲ ಗೈಸ್, ಹಿಂಗೆ ಎತ್ತಿದ್ರೆ ಎತ್ತದಾಗ ಬಂತು, ಹಿಂಗ್ ಇದ್ರ ಮೇಲೆ ಬಂದ ತಕ್ಷಣ ಎಲ್ಲ ಉದ್ರಬಿಡ್ತು. ಏನ್ ಕಮ್ಮಿ ಆಗೈತೆ.
ಅಲ್ಲ, ಅದು ತಿಕ್ಕಾಗಿದೆ. ಆಮೇಲೆ ಏನೋ ಜಾಸ್ತಿ ಹೊತ್ತಿನ ಇಡಬೇಕಾ ಅಂತ ನೋ ಐಡಿಯಾ.
ನೆಕ್ಸ್ಟ್ ಒನ್ ಚೆನ್ನಾಗಿ ಹಾಕ್ತೀನಿ.
ಕಿಟ್
ಅರ್ಧ ಗಂಟೆ ಅಂದ್ಲು ಅಷ್ಟೇ ಅವಳು, ಅರ್ಧ ಗಂಟೆ ಆಯ್ತು ತಾನೆ,
ಅರ್ಧ ಗಂಟೆ ಆಯಿತು ಅಂದಂತೆ ಅವಳು. ಅರ್ಧ ಗಂಟೆ ಆಯಿತು, ಅದು ಎದ್ದೇಳ್ತಾ ಇಲ್ಲ. ನೆಕ್ಸ್ಟ್ ಎದ್ದೇಳ್ತಾ I doubt, ನೋಡುವ ಏನಾಗತ್ತೆ ಅಂತ. ಹೆಂಗಿದ್ರು ಓಕೆ, ಹಿಂಗೆ ಕೊಟ್ಟರು ಅದೇ ಅಲ್ಲ, ನಮ್ಮ ಕೀಳ ತಪ್ಪುತ್ತೆಮ್ಮ.
ಅದಕ್ಕೆ ಮಾಡ್ತಾರೆ.
ಪೀಸ್ ಪೀಸ್ ಹಂಗೆ ಹಚ್ಕೊಂಡು ತಿನ್ಬೋದು.
ನೀನು ತುಂಬ ಬ್ಯುಸಿ ಅಲ್ವಮ್ಮ?
ಹ್ಞೂ ಈಸಿ ಆಗಲಿ ಅಂತ ಹೆಂಡತಿ ಕಡೆಯಿಂದ ಶಬಾಷ್ ಶಬಾಷ್ ಬಿ. ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡುವೆ ನಾನು, ಹಿಂದೆ ಎಂದು ತಿಂದೆ ಇಲ್ಲ, ಮುಂದೆ ಎಂದು ತಿನ್ನೋದಿಲ್ಲ, ಜನ್ಮ ಜನ್ಮದ ರೊಟ್ಟಿ, ರಾಗಿ ರೊಟ್ಟಿ. ಸ್ಪೆಷಲಿ ಮೇಡ್ ಬೈ ಗಗನಶ್ರೀ ವೈಕಿಯವರು ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ. ಹೆಂಗಿದ್ರು ನಾನು ಪ್ರೀತಿಯಿಂದ ಮಾಡಿಕೊಟ್ರೆ ತಿಂತೀನಿ ಮಾ.
ನಮ್ಮ ತವರಿಂಗ್ ಹಾಕಿ ಇದು ಕರೆಕ್ಟಾಗಿ ಬಂತು.
ಇದು ಹೇಳ್ತದಾ?
ಹ್ಞೂ
ಹಾಂ, ಇದು ಹೇಳ್ಬೋದು ಗೈಸ್. ಅದು ತೂತಾಗಿದೆಯಲ್ಲ, ಅದರಿಂದ ಹೇಳ್ತದ, ಅದೇನಾಗಲ್ಲ.
ನೀರು ದೋಸೆ ತೂದಿಲ್ಲ ಇನ್ನೆಂಗಿರುತ್ತೆ?
ಹಾಂ ಹಾಂ, ಈಗ ಗೊತ್ತಾಯಿತು ಇದು ಯಾಕೆ ಎದ್ದಿಲ್ಲ ಅಂತ. ಒಳ್ಳೆ ಚಟ್ನಿ ಹಾಕು, ಟೇಸ್ಟ್ ನೋಡ್ತೀನಿ. ಸೆಕೆಂಡ್ ಒನ್ ಬರ್ತಾ ಇದೆಯಾ? ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬಂದ್ಬಿಡ್ತು. ಅಂದರೂ ನೈಂಟಿ ಪರ್ಸೆಂಟು ಸಾಕು, ತಿನ್ನಕ್ಕೆ ಸಾಕು. ಟೊಮೆಟೊ ಚಟ್ನಿ ರೆಡಿ. ನಾವು it's review time. ಚೆನ್ನಾಗಿದೆ ಮಾ, ಸಖತ್ತಾಗಿ ಮಾಡಿದ್ಯಾ, thanks.
ಹ್ಞೂ ತಿನ್ಬಿಟ್ಟು ಹೇಳ
ಗುಡ್,
ಚೆನ್ನಾಯ್ತಾ?
ಸೂಪರ್.
ಸುಮ್ಮನೆ ಹೇಳ್ಬೇಡ, ನಾನು ಬೇಜಾರು ಮಾಡ್ಕೊಳ್ಳಲ್ಲ.
ಹೇಳ್ಕೊಟ್ಟಾಗ ಹೇಳದ್ನಾ ಹೇಳ್ಕೊಟ್ಟಾಗ ಹೇಳದ್ನಾ?
ಕ್ಯಾಮ್ರಾಗ ನಿಜ ಹೇಳು. ಹ್ಞೂ ಹೇಳ್ದೆ. ಹ್ಞೂ ಈಗ ನಿನಗೆ ಹೆಂಗನ್ಸುತ್ತೆ ಹಂಗೆ ಹೇಳು.
ಚೆನ್ನಾಗಿದೆ, ಅವಾಗ ಮಾಡ್ತಾರೆ ಆಯ್ತಾ.
ಹ್ಞೂ ಓಕೆ.
ರಾಗಿ ದೋಸೆ is healthy.
ಹ್ಞೂ welcome.
Thank you. ಹಾಂ, ಅಕ್ಕವರು ಲಿಬಾ ಮಚ್ಕೋತಾ ಇದ್ದಾರೆ ಅಂದರೆ ನಾವು ಹೊರಗಡೆ ಹೋಗ್ತಾ ಇದೀವಿ ಅಂತ ಅರ್ಥ.
ಹ್ಞೂ
ಸೊ ನಾವು we are going out. ಎಕ್ಕಡನ್ನ ಹೇಳ್ತಾನಾರು ಬರಲ್ಲ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕೆಲಸ ಕೆಲಸ ಕೆಲಸ.
ಕೆಲಸ ಇದೆ, ಸೊ ಹೊರಗಡೆ ಹೋಗ್ತಾ ಇದೀವಿ. ಕೆಲಸ ಎಲ್ಲ ಮುಗಿಸಿ ನಾವು ಮೈಸೂರಲ್ಲಿರೋ ತವ್ರ ಮನೆಗೆ ಹೋಗ್ತಾ ಇದೀವಿ. ಏನಕ್ಕೆ?
ಏನಕ್ಕೆ ಅಲ್ಲೇ ಹೋಗ್ತಾ ಇದೀವಿ ಕೆಲ್ಸಕ್ಕೆ? ಅದಕ್ಕೆ.
ಹಾಗೆ ಗಗನವರಮ್ಮನ ಮಾತಾಡ್ಸ್ಕೊಬರೋಣ ಅಂತ ಹೋಗ್ತಾ ಇದೀವಿ.
ಹ್ಞೂ
ಸೊ ಬನ್ನಿ ಗೈಸ್, ನಮ್ಮ ಜೊತೆ ಮೈಸೂರು ರೌಂಡು ಹೋಗಿ ಬರೋಣ.
ಏನು ಸುತ್ತಾ ಇರ್ತಾರೆ ಅನ್ಕೋಬೇಡಿ ಗೈಸ್, ನಾವು ಕೆಲ್ಸದ ಮೇಲೆ ಹೋಗ್ತಾ ಇದ್ದೀವಿ ಗೈಸ್.
ಎಸ್.
ಈ ಶೋಕಿ ಬೇರೆ ಇವಾಗ.
ಅಬ್ಬಾ, ಕೈ ಏಟಾಗ್ಬಿಟ್ಟೈತಿ ಗೈಸ್.
ಜನ ಏನು ಜನಕ್ಕೇನು ಅರ್ಥ ಆಗಲ್ವ ಅದೇನು ಅಂತ?
ಏ, ನಾನು ನಮ್ಮ ಅಪ್ಪ ಅಮ್ಮ ನೋಡ್ತಾ ಇದ್ರೆ ಏ ಏನಾಯ್ತು ಕೈ, ಏನ ಕಾಣೋ ಅನ್ಕೊಂಡಿರ್ತಾರೆ. ನಾನು ಕೈಗೆ ಸ್ಕಿನ್ ಹಾಕತ್ತೆ ಹಿಂಗೆ ಗೈಸ್. ಇದನ್ನ ತಗೊಂಡು ಮೂರು ತಿಂಗಳಾಯಿತು, ಯೂಸ್ ಮಾಡ ತೆಗಿಲೇಬೇಕಾ?
ಹ್ಞೂ ಒಂದಿನ ಯೂಸ್ ಮಾಡಲಿಲ್ಲ. ವಾಚ್ ತೆಗಿ. ಹ್ಞೂ
ಲೇಟ್ ಆಯ್ತು, ತೆಗಿಗಂಟ.
ಸೊ ಬಿಸಿಲಿದೆ ಸಿಕ್ಕಾಪಟ್ಟೆ. ನಾನು ಬರೀ ಹಾಫ್ ಟಿ ಶರ್ಟ್ ಹಾಕಿದ್ದೀನಿ, ಟ್ಯಾನ್ ಆಗಿಬಿಡ್ತೀನಿ, ಟ್ಯಾನ್ ಆಗುತ್ತೆ, ಕೈಯೆಲ್ಲ ಕರ್ಗಾಗ್ಬಿಡ್ತೀನಿ ಅಂತ ಮೊದಲೇ ಕರ್ಗಿದ್ದೀನಿ.
ನನ್ನ ಜೊತೆ ಮ್ಯಾಚ್ ಆಗಬೇಕಲ್ಲ ಅಂತ ಸ್ವಲ್ಪ ಹ್ಞೂ ಗುಡ್ ತಗೋ ಹಿಂಗೆ.
ಸ್ವಲ್ಪ ಕೇರ್ ತಗೋತಾ ಇದ್ದೀನಿ. ಚಲೋ ಚಲೋ
ಚಲೋ ಗೈಸ್, ಒಂದು ಗಂಟೆಯಿಂದ ಕಾಂಟ್ ಕಾಯ್ತಾ ಇದ್ದೀವಿ ಲಿಫ್ಟಿಗೆ.
ಬರ್ತಾನೇ ಇಲ್ಲ. ಈಗ ಒಂದು ಎರಡು ನಂಬರ್ ಕಾಣಿಸ್ತಿರೋದು ಇವಾಗ. ಅವಾಗಿಂದ ಬರೀ B one B two upper ground.
ನೋಡಿ ಆಗ್ಲೇ ಬಂತು ಬಂತು ಬಂತು.
Let's go let's go let's go. ಬಂದ ಕೆಲಸ ಮುಗಿದಿದೆ. ನಾವೀಗ ಮನೆ ಕಡೆ ಹೊರಟಿದ್ದೀವಿ. ಹೊರಡೋಷ್ಟೊತ್ತಿಗೆ ಒಂದು ಕರೆ ಬರುತ್ತೆ, ನಮ್ಮ ಚಂದು ಅವರಿಂದ ಕೊಲೆ ಬರುತ್ತೆ, ಕರೆ ಬರುತ್ತೆ. ಕರೆ ಬಂದ್ಬಿಟ್ಟು
ನಂಗೆ ಒಂದು ಬರ್ಗರ್ ತಗೋವಾ ಅಂತ.
ಒನ್ ಫಾರ್ಟಿ ನೈನ್ ಬರ್ತೀವಿ ತಗೊಂಬರಿ, ಹೊಟ್ಟೆ ಹಸಿತಿದೆ, ಏನು ತಿಂದಿಲ್ಲ ಕಣೆ, ಕೊಯಂಬತ್ತೂರಲ್ಲಿ ಸಿಗಲ್ಲ ಕಣೆ ಅಂತ. ಅದರಲ್ಲಿ ಒಂದು ಬರ್ಗರ್ ಇದೆ, ಎರಡು ಚಿಕನ್ ವಿಂಗ್ಸ್ ಇದೆ, ಒಂದು ಕೋಕ್ ಇದೆ at one forty nine rupees. So ಇವಾಗ ನಾವು ಸೀದಾ ಸಾತ್ಗಳಿಗೆ ಹೋಗಬೇಕು. ಇಲ್ಲಿ ಉದಯಗಿರಿ ಹತ್ರ ಇದೀವಿ. ಚಲೋ,
ಬೆಳಗ್ಗೆ ರಾಗಿ ದೋಸೆ ಮಾಡ್ಕೊಟ್ಟಿರೋದಕ್ಕೆ ಸಚಿನ್ಗೆ ಹೊಟ್ಟೆ ಹಸಿತಾ ಇಲ್ಲ ಗೈಸ್.
ಹೊಟ್ಟೆ ಹಸಿತಿಲ್ಲ, ಇಲ್ಲಾಂದರೆ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಮೂರು ಸತಿ ಹೇಳಿರುವೆ. ಮೂರು ಗಂಟೆ ಆಗಿದ್ರು ಹೊಟ್ಟೆ ಹಸಿತಿಲ್ಲ ಗೈಸ್, ಇಲ್ಲಾಂದರೆ ಮೂರು ಸತಿ ಹೇಳಿರುವೆ ಎಷ್ಟೊತ್ತಿಗೆ ಹೊಟ್ಟೆ ಹಸಿತಾ ಇದೆಮ್ಮ ಹೊಟ್ಟೆ ಹಸಿತಾ ಇದೆಮ್ಮ ಅಂತ. ಹೊಟ್ಟೆ ಏನು ಹಸಿಲ್ಲ, ಆರಾಮಾಗಿದ್ದೀನಿ.
ರುದ್ರ ತಾಂಡವ ಆಡ್ತಾ ಇದ್ರು ಇಷ್ಟೊತ್ತಿಗೆ.
Ragi is very good. Ragi dosa, ragi mudde, full power. ಮಧ್ಯಾಹ್ನ ಊಟದ ಅಪ್ಡೇಟ್, ಬಸ್ ಸಾಂಬಾರು.
ಬಸ್ಸಾರು, ಪಲ್ಯ, ರೈಸ್.
ಎಸ್, ಅದು ಸಾತ್ಗಳಿ ಮನೇಲಿ.
ನಾಲ್ಕು ಗಂಟೆ ಆಗ್ತಾ ಬಂತು ಆಗಲೇ ಟೈಮ್.
ಹ್ಞೂ ಲೇಟ್ ಆಗೋಯ್ತು. ಮತ್ತು ಹೋಗ್ಬೇಕು ಇನ್ನೊಂದು ಕಡೆ ಊಟ ಮಾಡಿ. ಎಂತ ಎಂತ ಕಿತ್ತಾಡೋದು.
ಒಬ್ಬ ಬರ್ತಾನೆ ರಾಜ, ಜಗಳ ಆಡ್ತಾನೆ. ಒಂದ್ ಮಗ ಬರ್ತಾನೆ, ಜಗಳ ಆಡ್ತಾನೆ.
ಚಂದು ಕಾಂತಾರ ನೋಡಿದೆ, ಚಂದು ಕಷ್ಟ ಬೇಡ, ನಾವು ನೋಡೋಕ್ಕಾಯ್ತಿಲ್ಲ.
ಇದ್ರಲ್ಲಿ ಏನು ಸ್ಪಾಯ್ಲರೇ ಇಲ್ಲ ಗೈಸ್.
ಏ ರಾಜ ಕಣೆ, ರಾಜ ಇದ್ದೇ ಇರ್ತಾನೆ. ಯಾವ ಸಿನಿಮಾ
ಇಮ್ಯಾಜಿನೇಷನ್ ಅಲ್ಲಿ ಏನೇನೋ ಹೋಗುತ್ತೆ. ನೀನ್ ಇಮ್ಯಾಜಿನೇಷನ್ ಮಾಡ್ಕೊಂಡು ಹೋಗು, ಅಲ್ಲ ಅದು ಸುಳ್ಳಾಗುತ್ತೆ ಅಷ್ಟೇ.
ರಾಜ?
ಕೊತ್ತಂಬರಿ ಬೀಜ
ಹೂ ನಿಂಗೆ ಈಶ್ವರನ ಈ ಹೂದೋಟ ಗೊತ್ತಾ ನಿಂಗೆ?
ಈಶ್ವರನ ಹೂದೋಟನ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ, ಹೋಗು.
ಎಸ್, ಈಶ್ವರನ ಹೂದೋಟ. ಕಾಂತಾರಾಗ ಹೋದ್ಮೇಲೆ ಗೊತ್ತಾಗುತ್ತೆ ಈಶ್ವರನ ಹೂದೋಟಕ್ಕೆ, ಈಶ್ವರನ ಹೂದೋಟ ಎಲ್ಲಿದೆ ಏನದು ಅಂತ.
ಹಾ, ಏನಾರು ಚೆನ್ನಾಗಿರೋದು ಮಾಡ್ಕೊಡಮ್ಮ ತಿನ್ನಕ್ಕೆ.
ಶುರು ಆಯ್ತು ಇವಳ್ದು.
ಆಯ್ತು ಇವಳ್ದು. ನಾನ್ ಕೇಳ್ಬೇಕಲ್ಲಿ ಫಸ್ಟ್ ಆಫ್ ಆಲ್.
ಬ ಬಜ್ಜಿ ಮಾಡಿ. ಹ್ಞೂ,
ದಯವಿಟ್ಟು ಬಜ್ಜಿ ಬೇಡ.
ಮೈಸೂರಲ್ಲಿ ಇದೆಯಾ ಗಂಡ ಪ್ರೀತಿಯಿಂದ ಪ್ರೀತಿ ತೋರಿಸಿ ಏನಾರ ತಿನ್ನಿಸ್ತಾನೆ.
ಏನ್ ತಿನ್ಸ್ತಿದ್ಯಪ್ಪ ನೀನು?
ಗೋಬಿ ಮಂಚೂರಿ, ಪಾನಿಪುರಿ, ಮಸಾಲೆ ಪುರಿ.
ಹಾ, ಗೋಬಿ ಮಂಚೂರಿ ತಿಂದಿ ನಾನು ಎಷ್ಟು ತಿಂಗಳಾಯ್ತು. ಅವೆಲ್ಲ ತಿಂದಿ ನಾನು ಒಂದು ಆರು ತಿಂಗಳಾಯ್ತು. ಸ್ವೀಟ್ ಬೇಡ.
ಮಗಿ ಬರ್ಗರ್ ತಿಂದೈತೆ ಬೇಜಾರಾಗ್ಬಿಟ್ಟು.
ಓಕೆ ಅಂದ್ರೆ ಓಕೆ ಮಾಡ, ಇಲ್ಲ ಅಂದ್ರೆ ನಂಗೆ ಗೊತ್ತಿಲ್ಲ ಕಣೆ ಅಂತ.
ಹಾಂ, ಏನು ಡ್ಯಾನ್ಸ್ ಹೇಳ್ಕೊಡ್ತಿದ್ದೀವಿ ಇವಾಗ? ಹೇಳ್ಕೊಡು.
ಮಿಸ್ಟರ್ ಬಿನ್ ಮಿಸ್ಟರ್ ಬಿನ್ ಡ್ಯಾನ್ಸ್ ಮಾಡ್ತದ್ದು
ಹಾಂ ಹೇಳು. ಇಷ್ಟೇ ಬರುತ್ತೆ ಡ್ಯಾನ್ಸ್.
ಹಿಂಗೇನೋ ಮಾಡ್ತಾ ಇರ್ತಾನೆ.
ಏನು ಮಾಡ್ತಾನೆ?
ಏಯ್ ಹೋಗೆ ಡ್ಯಾನ್ಸ್ ಮಾಡಿ ಮದುವೆಗೆ.
I try my level best.
ಹ್ಞೂ ಇವಳದು ಫ್ರೆಂಡು ಅಕ್ಕನ ಮದುವೆ ಇದೆ ಅಂತ ಅದಕ್ಕೆ ಸಂಗೀತ ಕರೀತಾರೆ, ಹಿಂಸೆ ಮಾಡ್ತಾರೆ, ಬಾರೆ ಡ್ಯಾನ್ಸ್ ಮಾಡೋಣ ಅಂತ. ಇವಳು ಹೋಯ್ತಾ ಇಲ್ಲ.
ನನಗೆ ಡ್ಯಾನ್ಸ್ ಬರಲ್ಲ.
ಅಕ್ಕ ತಂಗಿರಿಬ್ರು ಪ್ರೋ ಪ್ರೋ ಡ್ಯಾನ್ಸರ್ಸು, ಅದಕ್ಕೆ ಬೇಡ ಅಂತ ಡಿಸೈಡ್ ಮಾಡ್ತಾಳೆ. ಅಂದರೂ ಹೋಗೆ ಅಂತ ಹೇಳ್ತಾ ಇದೀನಿ. ಬರ್ತಮ್ಮ, ಆಯ್ ಮಾಡಿ ನಮ್ಮ ಬ್ಲಾಗ್ಗೆ.
ಹೇಳಿ. ಹಾಯ್.
ನಮ್ಮ ನಾವು ಸುತ್ತಕ್ಕೆ ಕಷ್ಟ ಅಂತೀವಿ, ಇವ್ರು ನೋಡಿ ಕಲಿಬೇಕು.
ಬಾಯ್ ಮಾಡಿ.
ಇವತ್ತು ಮೈಸೂರಲ್ಲಿ ಇದ್ದಾರೆ ಗೈಸ್, ನೆಕ್ಸ್ಟ್ ವೀಕು ಹಾಸನ್ ಇರ್ತಾರೆ.
ಏ ನನ್ಗೂ ಹೇಳಿ, ನನ್ನ ಹೇಳಿ ನಾನು.
ಆಮೇಲೆ
ನೀನ್ ಇವಾಗ ಸ್ಟಾರ್ಟ್ ಮಾಡಿದ್ಯಾ?
ನೀನು ನೀನು ಹೆಂಗೆ ಯೂತು ಅವ್ರ ಏಜ್ಗೆ ಇನ್ನು ಇನ್ನು ಮೂರು ದಿನ ಬೆಂಗಳೂರು ಇರ್ತಾರೆ. ನಾವು ಹೆಂಗಪ್ಪ ಓಡಾಡ್ತಾರೆ ಇವರು ಅಂತ ನಾವು ಅಂದ್ಕೊಳ್ಳೋದು. ನೆಕ್ಸ್ಟ್ ಲೆವೆಲ್ ಟ್ರಾವೆಲಿಂಗ್ ಮಾಡ್ತವ್ರೆ. ಈಗ ನಾವು ಬೈರಿ ಮೈಸೂರು ಸುತ್ತಕ್ಕೆ ಸಾಕಾಯ್ತು ಅಯ್ಯೋ ಅಪ್ಪ ಅಂತೀವಿ. ಹೋಗೋಣಮ್ಮ,
ಮೈಸೂರು ಸುತ್ತಿ ಸುತ್ತಿ ಸಾಕಾಗಿದೆ.
ಸಾಕಾಗಿದೆ ಪಾಪ. ಗಂಗಂಗೆ ನಿದ್ದೆ ಮಾಡಕ್ಕೆ ಕೊಡಲ್ಲ ನಾನು, ಓಡಾಡಿಸ್ತೀನಿ ಮೂರ್ನಾಲ್ಕು ಮೂರೊತ್ತುವೆ. ಬಾಯ್ ಕಣೆ, ಬಾಯ್ ಕಣೆ, ಇಲ್ಲೇ ಇರ್ಸ್ಕೊಳ್ಳಿ ಅಣ್ಣ ಪ್ಲೀಸ್
ಬಾಯ್ ಬಾಯ್.
ಬಾಯ್.
ಪ್ಲೀಸ್, ನಾನು ಒಬ್ಬನೇ ಹೋಗ್ತೀನಿ
ಆಯ್ತು ಇರ್ರಿ.
ನಮ್ಮಮ್ಮ ಅಮ್ಮ ಒಂದು ಹಾಯ್ ಇಡು. ಹಾಯ್ ಬಾಯ್ ಹೇಳು.
<laughs> ಅಷ್ಟೇ. ಎಕ್ಸ್ಟ್ರಾ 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 ಮಾತಾಡ ಬಾಯ್.
ಬಾಯ್ ಹೇಳಿ. ಬಾಯ್. ಎಕ್ಸ್ಟ್ರಾ ಮಾತಾಡಲ್ಲ, ಎಕ್ಸ್ಟ್ರಾ ಮಾತಾಡಲ್ಲ.
ಇನ್ನೇನು
ನಾ ಮಾತಾಡ್ಬೇಕಾದ್ರೆ ಹಿಂದೆ ಮಾತಾಡ್ತಾ ಇರ್ತಾರೆ.
ಪಾತ್ರೆ ಮಾತಾಡಿಸ್ತೀನಿ.
ಅವರು ಕೋರಸ್ ಕೊಡಕ್ ಸರಿ ಅಷ್ಟೇ, ಆಡಲ್ಲ.
ಓಟ್ ಬರದಾ?
ಅಪ್ಪ ಸತ್ಯ ವಿಚಾರ ಹೇಳ್ತಿದ್ವಾ, ಒಂಚೂರು ಹೇಳಿದ್ರು ಸಾಕು ಸಾಕು.
ಅದು ಮಮ್ಮಿ ಆಡ್ತಾ ಇದೆ ಕಣೆ, ಮಮ್ಮಿ.
ಹ್ಞೂ
ಇನ್ನು ಯಾರಿಗೂ ಬರ್ತಾನೆ ಇಲ್ಲ ಅಲ್ಲಿ ಮನೆ.
ಹ್ಞೂ ಅವತ್ತು
ನಾನು ಹಂಗೆ ಅನ್ಕೊಂಡೆ.
ಅವತ್ತಾನೆ ಯಾವ ಪೂಜೆ?
ವರಮಹಾಲಕ್ಷ್ಮಿ
ಹಾಂ, ವರಮಹಾಲಕ್ಷ್ಮಿ ಹಬ್ಬದ ದಿನ.
ನೀನು ಅದು ಕಲ್ತಿಲ್ವಂದ್ರೆ.
ಕಲ್ತಿಲ್ವ ನೀನು?
ಇವ್ರದ್ದೇ ತಪ್ಪದು, ಕಲ್ಸ್ಬೇಕಿತ್ತು.
ಹಾಂ,
ಮೈ ಡಾಲ್ ಬೇಕು.
ಡಾಲು ಲೇ, ನೀನು ಎಷ್ಟು ಏಜ್ ಅನ್ಕೊಂಡಿದ್ಯಾ?
ಇದು ಚೆನ್ನಾಗೈತೆ.
ಚೆನ್ನಾಗೈತೆ, ನಿನ್ಕಿಂತ ಚೆನ್ನಾಗೈತೆ. Do you agree or not?
ಹ್ಮ್ ನನ್ಗಿಂತ ಚೆನ್ನಾಗೈತೆ, ಅದಕ್ಕೆ ತಗೊಂಡು
ಹ್ಞೂ ಸರಿ.
ರಾತ್ರಿ ನಿಲ್ಸ್ಕೊಂಡ್ ಮಲ್ಕೊಳಕ್ಕೆ.
ಲೇ, ನಿಮ್ಮಪ್ಪ ನನ್ನ ಥರ ದೊಡ್ಡ ಬಿಟ್ಟೆ ಬೇರೆ ಮದುವೆ ಮಾಡೋರಲ್ಲೇ.
ನೀನು ಆಗಲ್ಲ, ನೀನು ಆಗಲ್ಲ.
ಸರಿ, ಅಲ್ಲಿ ಇಡು, ಹೊಡಿತಾರೆ ಓನರೀಗ. ಗೈಸ್, ನಾವು ಬೋಗಾದಲ್ಲಿ ಆರ್ ಆರ್ ಸೈಕಲ್ಸ್ ಅಂತ ಒಂದು ಸೈಕಲ್ ಶಾಪ್ ಇದೆ.
ನಾವು ಅಸಿಸ್ಟೆಂಟ್ಗೆ ಸೈಕಲ್ ತಗೊಂಡೋಗಿರೋ ಸೈಕಲ್ ಶಾಪು.
ಅಲ್ಲಿ ಅಲ್ಲಿ ಒಂದು ದಸರಾಗೆ ಪ್ರಮೋಷನಲ್ ರೀಲ್ ಮಾಡಿದ್ವಿ. ಆ ರೀಲ್ಗೆ ಯಾವ ಕಮೆಂಟಿಗೆ
ಯಾರು ಕಮೆಂಟ್ ಮಾಡಿ ಯಾವ ಕಮೆಂಟಿಗೆ ಜಾಸ್ತಿ ಲೈಕ್ಸ್ ಬರುತ್ತೆ ಅವ್ರಿಗೊಂದು ಜೀಪ್ ಫ್ರೀ ಅಂತ ಇವರು ಆಫರ್ ಕೊಟ್ಟಿದ್ರು.
ಆ ಆಫರ್ನ ಫುಲ್ ಕಾನ್ಫಿಡೆಂಟಾಗಿ ಗಗನನೇ ಹೇಳಿದ್ದು. ಇನ್ ಕೇಸ್ ಕೊಡಲಿಲ್ಲ ಅಂದರೆ ಗಗನನ ಹುಡ್ಕೊ ಬಂದಿರೋರು.
ಈಗ ಆ ಗಿವ್ ಅವೇನ ನಾವೇ ಮಾಡ್ಸಕ್ಕೋಸ್ಕರ ಬಂದಿದೀವಿ ಅಂಡ್ ಜೀಪ್ ಕೂಡ ಕೊಡ್ತಾ ಇದೀವಿ.
ಒಬ್ಬರು ವಿನ್ ಆಗಿದ್ದಾರೆ.
ಲಕ್ಕಿ ವಿನ್ನರ್ ಬಂದಿದ್ದಾರೆ.
ಸೊ ವಿನ್ನರ್ಗೆ ನಾವು ಜೀಪ್ ಕೊಡಿಸ್ತಾ ಇದ್ದೀವಿ. ಇವರೇ ನೋಡಿ, ಶರತ್ ಕನ್ನಡಿಗ ಅಂತ. ಬ್ರೋ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಹಾಯ್ ಮಾಡ್ಬಿಡಿ.
Congrats bro. ಇವರೇ ನೋಡಿ ಜೀಪ್ ವಿನ್ ವಿನ್ ಆಗಿರೋದು. ಫ್ರೀ ಜೀಪ್ ಇದೆ ಗೈಸ್. ಸೊ ಒಂದು ಎಂಟು ಸಾವಿರ ವರ್ತ್ ಜೀಪು, ಹದಿನಾರು ಸಾವಿರ ಎಮ್ ಆರ್ ಪಿ, ಇಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಎಂಟು ಸಾವಿರಕ್ಕೆ ಸೆಲ್ಲಿಂಗ್ ಪ್ರೈಸ್ ಇದು. ಸೊ ಈ ಜೀಪು ನಮ್ಮ ಶರತ್ ಅವ್ರಿಗೆ ಕಮೆಂಟಲ್ಲಿ ಗೆದ್ದಿರೋದಕ್ಕೆ ಸಿಗ್ತಾ ಇದೆ ಗೈಸ್. ಬ್ಯಾಟ್ರಿ ಆಪ್ರೇಟೆಡ್ ಜೀಪ್ ಇದು. ಸೊ ಖುಷಿ ಆಗ್ತಿದೆ ನಮಗೆ, ನಮ್ಮ ರೀಲಿಂದ ಒಂದು ಗಿವ್ ಅವೇ ಹೋಗ್ತಾ ಇದೆ ಅಂತ. ಐನೂರೈವತ್ತಾರು ಲೈಕ್ಸ್ ಬಂದಿದೆ ಇವ್ರ ಕಮೆಂಟ್ಗೆ. ಸೊ ಅಲ್ಲಿರೋ ಕಮೆಂಟ್ಸಲ್ಲಿ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡಿದರು, ಇವ್ರ ಕಮೆಂಟೇ ಜಾಸ್ತಿ ಲೈಕ್ಸ್.
ಕತೆ ಗುರು ಏನ್ ಕತೆ ಏಯ್ ಅಲ್ಲ, ನಾನೇನಾರ ನೋಡಿಲ್ಲ.
ಏನೇ ನಮ್ಮ ಕೀ ಯಾಕೆ ಕದ್ದಿದ್ಯಾ ನೀನು? ನಮ್ಮ ಮನೆ ಕೀ ಕದ್ಬಿಟ್ಟು ನಾವ್ ಇಲ್ದೇ ಇದ್ದಾಗ ಮನೆಗೆ ಬರೋಣ ಅಂತ ಕಳ್ಳಿ.
ನೀವ್ ಇಲ್ದೇ ಇರೋದಕ್ಕೆ ನಿಮ್ಗೆ ಹೋಗಕ್ಕೆ ಆಗಲ್ಲ ಮನೆ ಒಳಗೆ.
ಹುಷಾರ್ ಕಣೆ, ಈಕಿ ಬೇಡವಾ? ನಾವು ಎಂತ ಹೆಬಡ್ರು ಅಂದ್ರೆ ಇವಳಿಗೆ ಯಾವ್ದೋ ಒಂದು ಬ್ಯಾಗ್ ಕೊಟ್ಟಿದ್ವಿ.
ನಾನಲ್ಲ ನಾನಲ್ಲ
ನಾನೆಲ್ಲ ಗೈಸ್ ದಿಕ್ಕಿಗೆ ಹಾಕಿದ್ದೆ, ಅದು ಹೆಂಗೋ ಬ್ಯಾಗ್ ಒಳಗಡೆ ಹೋಗ್ಬಿಟ್ಟೈತೆ. ಅವಳಿಗೊಂದು ಬ್ಯಾಗ್ ಕೊಟ್ಟಿದ್ವಿ, ಆ ಬ್ಯಾಗಲ್ಲಿ ಕೀ ಸಿಗ ಮನೆ ನಮ್ಮ ಮನೆ ಕೀ ಸಿಕ್ಕಾಕೊಂಡ್ಬಿಟ್ಟೈತೆ.
ಮೇ ಬಿ ನೀವು ಗಾಡಿ ಓಡಿಸ್ತಾ ಓಡಿಸ್ತಾ ಅದು ಒಳಗೆಲ್ಲ ಹೋಗಿದೆ
ಹಾ.
ಅದನ್ನ ತಂದ್ಕೊಡಕ್ಕೆ ಅಂತ ಏನ್ ಬಂದಿರ ಗೈಸ್ ಇವಳು.
ಅನ್ಸುತ್ತೆ. ನಾನು
ಅಕ್ಕ ಡ್ಯಾನ್ಸ್ ಮಾಡಕ್ ಹೋಯ್ತವಳಿ, ಬಂಗಾರಿ ಯಾರೇ ನೀ ಬುಲ್ಬುಲ್. ಲೇ ಇಲ್ಲೇ ಮಾಡೋದು, ಸ್ಟೇಜ್ ಮೇಲೆ ಮಾಡಿ ಖುಷಿ ಪಡ್ತಾರೆ ಹುಡ್ಗ ಹುಡ್ಗಿನಾದ್ರು. ಚೆನ್ನಾಗಿ ಮಾಡೋಯ್ತಾ, ಮಾಡ್ಬೇಕು, ಅಲ್ಲೋಗ್ ಬಿಡ್ಬಾರ್ದು.
ಏನ ಬರ್ಲಕಣೆ ಬರ್ಲಕಣೆ, ನಂಗೆ ಆಗಲ್ಲ. ನಂಗೆ ರೈಟ್ ಆದ್ರೆ ಲೆಫ್ಟ್ ಆಗಲ್ಲ, ಲೆಫ್ಟ್ ಆದ್ರೆ ರೈಟ್ ಆಗಲ್ಲ.
ಏ ಏ ಕಾಲಿದೆ ಎತ್ತಾಗ ಹೋಯ್ತೈತೆ, ಕೈ ಎತ್ತಾಗ ಹೋಯ್ತದ ಕಡೆ.
ಅಲ್ಲ, ಅವ್ರು ನೋಡ್ಬಿಟ್ಟು ನಾನ್ ಮಾಡೋದು, ನೀನ್ ಮಾಡ್ಬೇಡ.
ಏ ಬ್ಯಾಡ ಬ್ಯಾಡ ಕಣವ.
ಬ್ಯಾಡ ಕಣವ, ಕುತ್ಕೊ, ಅಲ್ಲಿ ಜ್ಯೂಸ್ ಕೊಡ್ತೀನಿ.
ಸರಿ, ಆಲ್ the best.
ಆಯ್ತು ಪಾಪ, ಕೀ ಕೊಟ್ಟಿದ್ದೀನಿ, ಹುಷಾರಾಗಿ ಮನೆಗೆ ಹೋಗಿ.
ಹ್ಞೂ Thank you thank you ಚಿನ್ನ, thank you thank you ಚಿನ್ನ.
okay, ಬಾಯ್.
ಒಂದಾ ಇಲ್ಲ, ಒಂದ್ thanks ಇಲ್ಲ.
ಒಂದು ಬಾಯ್ ಇಲ್ಲ. ಏ thanks ಹೇಳಿ, thank you thank you ಚಿನ್ನ, thank you. ನಾವು ಬೋಗಾದಲ್ಲಿ ಆರ್ ಆರ್ ಸೈಕಲ್ಸ್ ಅಂತ ಒಂದು ಸೈಕಲ್ ಶಾಪ್ ಇದೆ, ಅಲ್ಲಿ
ನಾವು ಅಸಿಸ್ಟೆಂಟ್ಗೆ ಸೈಕಲ್ ತಗೊಂಡು ಹೋಗಿರೋ ಸೈಕಲ್ ಶಾಪು.
ಅಲ್ಲಿ ಒಂದು ದಸರಾಗೆ ಪ್ರಮೋಷನಲ್ ರೀಲ್ ಮಾಡಿದ್ವಿ. ಆ ರೀಲ್ಗೆ ಯಾವ ಕಮೆಂಟಿಗೆ
ಯಾರು ಕಮೆಂಟ್ ಮಾಡಿ ಯಾವ ಕಮೆಂಟ್ ಜಾಸ್ತಿ ಲೈಕ್ಸ್ ಬರುತ್ತೆ ಅವ್ರಿಗೊಂದು ಜೀಪ್ ಫ್ರೀ ಅಂತ ಇವರು ಆಫರ್ ಕೊಟ್ಟಿದ್ರು.
ಆ ಆಫರ್ನ ಫುಲ್ ಕಾನ್ಫಿಡೆಂಟಾಗಿ ಗಗನನೇ ಹೇಳಿದ್ದು. ಇನ್ ಕೇಸ್ ಕೊಡಲಿಲ್ಲ ಅಂದರೆ ಗಗನನ ಹುಡ್ಕೊ ಬಂದಿರೋರು.
ಈಗ ಆ ಗಿವ್ ಅವೇನ ನಾವೇ ಮಾಡ್ಸಕ್ಕೋಸ್ಕರ ಬಂದಿದೀವಿ ಅಂಡ್ ಜೀಪ್ ಕೂಡ ಕೊಡ್ತಾ ಇದೀವಿ.
ಒಬ್ಬರು ವಿನ್ ಆಗಿದ್ದಾರೆ.
ಲಕ್ಕಿ ವಿನ್ನರ್ ಬಂದಿದ್ದಾರೆ.
ಸೊ ವಿನ್ನರ್ಗೆ ನಾವು ಜೀಪ್ ಕೊಡಿಸ್ತಾ ಇದ್ದೀವಿ. ಇವರೇ ನೋಡಿ ಶರತ್ ಕನ್ನಡಿಗ ಅಂತ. ಬ್ರೋ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಹಾಯ್ ಮಾಡ್ಬಿಡಿ. Congrats bro. ಇವರೇ ನೋಡಿ ಜೀಪ್ ವಿನ್ ವಿನ್ ಆಗಿರೋದು. ಫ್ರೀ ಜೀಪ್ ಇದೆ ಗೈಸ್. ಸೊ ಒಂದು ಎಂಟು ಸಾವಿರ ವರ್ತ್ ಜೀಪು, ಹದಿನಾರು ಸಾವಿರ ಎಮ್ ಆರ್ ಪಿ, ಇಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಎಂಟು ಸಾವಿರಕ್ಕೆ ಸೆಲ್ಲಿಂಗ್ ಪ್ರೈಸ್ ಇದು. ಸೊ ಈ ಜೀಪು ನಮ್ಮ ಶರತ್ ಅವ್ರಿಗೆ ಕಮೆಂಟಲ್ಲಿ ಗೆದ್ದಿರೋದಕ್ಕೆ ಸಿಗ್ತಾ ಇದೆ ಗೈಸ್. ಬ್ಯಾಟ್ರಿ ಆಪ್ರೇಟೆಡ್ ಜೀಪ್ ಇದು. ಸೊ ಖುಷಿ ಆಗ್ತಿದೆ ನಮಗೆ, ನಮ್ಮ ರೀಲಿಂದ ಒಂದು ಗಿವ್ ಅವೇ ಹೋಗ್ತಾ ಇದೆ ಅಂತ. ಐನೂರೈವತ್ತಾರು ಲೈಕ್ಸ್ ಬಂದಿದೆ ಇವ್ರ ಕಮೆಂಟ್ಗೆ. ಸೊ ಅಲ್ಲಿರೋ ಕಮೆಂಟ್ಸಲ್ಲಿ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡಿದರು, ಇವ್ರ ಕಮೆಂಟೇ ಜಾಸ್ತಿ ಲೈಕ್ಸ್. ಗೈಸ್, ಎಲ್ಲ ಕೆಲಸಗಳು ಮುಗಿಸಿ ಇಡೀ ಮೈಸೂರು, ಇಲ್ಲಿಂದ ಸಾತ್ಕಡಿ, ಸಾತ್ಕಡಿಯಿಂದ ಕುವೆಂಪು ನಗರ, ಕುವೆಂಪು ನಗರದಿಂದ ಬೋಗಾದಿ ಬಂದು ಎಲ್ಲ ಕೆಲಸ ಮುಗಿಸಿ ಇವಾಗ ಮನೆಗೆ ಬಂದಿದ್ದೀವಿ. ಈಗಪ್ಪ ಬಂದು ನಮ್ಮ ಮನೆಗೆ ಬೆಲ್ ಮಾಡ್ತಾನೆ ನೋಡಿ.
ಮಾಡ್ದ ಬೆಲ್ ಮಾಡದೆ ಒಳಕ್ಕೆ ಬರಲ್ಲ ಅವನು. ಎಂಥ ಕಳ್ಳನ ಮಗ ಅಂದರೆ ಕೊರ್ಮ, ದೊಡ್ಡ ಕೊರ್ಮ ಗೈಸ್ ಅವನು. ಹೇಳ್ದಂಗೆ ಬೆಲ್ ಮಾಡ್ತೀಯಲ್ಲ. ಇಲ್ಲ, ಬೆಲ್ ಮಾಡದೆ ಒಳಗೆ ಬರಲ್ಲ, ಡೋರ್ ತಟ್ಟಕ್ಕೆ ಬರಲ್ಲ ನಿಮಗೆ. ಕಳ್ಳ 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 ಕಳ್ಳ, ಏ ಕಳ್ಳರು ನಾವೆಲ್ಲರೂ.
ಬಿಲ್ ಮಾಡೇ ಬರ್ಬೇಕು ಕಣೋ.
ಏನೋ ತಗೊಬಂದಿದ್ಯಾ, ತೋರ್ಸು ನಮಗೂ ಕೊಡು. ಯಾರು ಯಾರ ಮನೆಗೆ ಅದು?
ನಿನ್ಗೆ ಅರ್ಥ ಇದ್ದಾರೆ
ಏನದು?
ನಮ್ದೇನು.
ಏನೋ ನಿಮ್ಮದು ಸೀಕ್ರೆಟು.
ಹ್ಮ್
ಶಿವಕುಮಾರ್ ಅವರು ಏನು ತಂದಿದ್ದಾರೆ ಅಂದರೆ ಇಡ್ಲಿ ತಂದವನೇ, ರವೆ ಇಡ್ಲಿ.
ಇಡ್ಲಿ. ಹ್ಮ್
ಏನಮ್ಮ ಅದು?
ಸೆಕೆಗೆಣ್ಣು ಮನೇಲಿ ಇಡ್ಲಿ ತರ ಮಾಡ್ತಾರೆ ಈ ತರ.
ಹ್ಞೂ
ಡ್ರೈ ಫ್ರೂಟ್ಸು, ಕೊಬ್ಬರಿ ಎಲ್ಲ ಹಾಕಿ.
ಓಹೋ,
ಲಾಸ್ಟ್ ಟೈಮ್ ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಂದ್ಕೊಡ್ದೆ ಚೆನ್ನಾಗಿತ್ತು ಅಂತ ಅವರೇ ತಿನ್ಕೊಂಡ್ಬಿಟ್ಟವ್ರೆ.
ಹೋದ್ ಸತಿ ತರ್ತೀನಿ ಅಂತ ಹೇಳಿದಕ್ಕೆ ಬೇಡ, ತಿಂದು
ಏ ಚೆನ್ನಾಗಿತ್ತು, ಚೆನ್ನಾಗಿ ಹೆಂಗಿತ್ತು ಗೊತ್ತಾ?
ಇಡ್ಲಿ ಏ ಅವರು ಇಡ್ಲಿ ಅಂತ ಹೇಳಿಲ್ಲ, ಮಾಮೂಲಿ ಹಾಲು ಹಾಕ್ಬಿಟ್ಟು ನಮ್ಮನೇಲಿ ಮಾಡಿರಲ್ಲ ಆ ಥರ ಕೇಕ್ ಅಂತ ಅಂದ್ರು.
ಸಾಕಾಗೈತೆ ಅಂತ ಅಂದ್ಲು.
ಬೇಡ ಬಿಡಿ ಅಂತ ಅಂದೆ. ಆಮೇಲೆ ತಿಂದು ಖಾಲಿ ಆದ್ಮೇಲೆ ಸಖತ್ತಾಗಿತ್ತು ಗೊತ್ತಾ ಇಡ್ಲಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು,
ಅಯ್ಯೋ ನೀವು ತಿನ್ಬೇಕಾಗಿತ್ತು, ಹೆಂಗಿತ್ತು ಗೊತ್ತಾ ಅಂತ ಫುಲ್ ನಾಟಕ, ಫುಲ್ ನಾಟಕ.
ಫುಲ್ ನಾಟಕ ಎಲ್ಲ ತಿಂದು ಗೊತ್ತಾಗುತ್ತೆ.
ಅದಕ್ಕೆ ನಾವು ಇನ್ನೊಂದ್ಸತಿ ಮಾಡಿಸ್ಕೊಂಡ್ರೆ ಸರಿ ಅಂತ
ಅದಕ್ಕೆ ನಾವು ಸ್ವಲ್ಪ ಹಾಲನ್ನ ಎತ್ತಿಟ್ಟಿದ್ವಿ ಫ್ರೀಸರಲ್ಲಿ. ಆ ಹಾಲನ್ನ ಕೊಟ್ಟು ಕಳಿಸಿ ದಯವಿಟ್ಟು ಮಾಡಿಸ್ಕೊಬನ್ನಿ ಅಂತ ಹೇಳಿದ್ವಿ. ಮಾಡಿಸ್ಕೊಬಂದು ಕೊಟ್ಟಿದ್ದಾರೆ.
ಸೆಕೆಗಿಣಿ ಇಡ್ಲಿ
ಚೆನ್ನಾಗಿದೆ.
ಈಗ ನಾವು ಟ್ರೈ ಮಾಡ್ತೀವಿ.
ಅವನಿಗೆ ಗೊಬ್ಬಡ ಖಾಲಿ ಮಾಡೋ ಒಟ್ಟಿಗೆ ಮೇಲೆ
ಇದೇ ನೋಡಿ ಗೈಸ್ ಇಡ್ಲಿ.
ಉಲ್ಟಾ ದೋಸು.
ಹಾಂ, ಇಲ್ಲಿ ಎರಡು ಒಣದ್ರಾಕ್ಷಿ ಇದೆ ನೋಡ್ಕೊಬಿಡಿ.
ಹಾ
ಹ್ಞೂ thanks ಮಗ, thanks to ಮಗ, thanks to Latha,
ಏಲಕ್ಕಿ ಫ್ಲೇವರ್ ಎಲ್ಲ ಚೆನ್ನಾಗಿ ಬರ್ತದೆ.
okay, subscribe ಮಾಡಿ.
hmm thanks to your mother.
thanks to your mother Latha. Literally one of the best dessert. ಏನು ಇಷ್ಟು ಡಿಫ್ರೆಂಟ್ ಆಗಿದೆ, ಕಾಯಿ ತುಂಬ ಸಿಗ್ತಾ ಇದೆ ಬಾಯಿಗೆ.
ಕೊಬ್ಬರಿ
ಕೊಬ್ಬರಿ ಇನ್ನೊಂದು ಹಸು ಕರು ಹಾಕುತ್ತಂತೆ ಅವತ್ತು ಹಾಲು ಎರಡು ದಿನದ ಹಾಲು ಎತ್ತಿಡಕ್ಕೆ ಹೇಳ್ತೀನಪ್ಪ.
ಹ್ಞೂ ಕೊಬ್ಬರಿ ಕೊಬ್ಬರಿ ಮಿಠಾಯಿ ಫೀಲ್ಸು
ನನಗೆ ಆ್ಯಕ್ಚುಲಿ ಈ ಸತಿ ಮಾಡಿದ್ದೆ ಇಷ್ಟ ಆಗಿದ್ದು. ಮೊದಲೆಲ್ಲ ಮಾಡ್ತಿದ್ರ ಸೆಕೆಗಿಣ್ಣು, ಏನಂತ ಸರಿಯಾಗಿ ತಿಂತಿರಲ್ಲ, ಒಂಚೂರು ತಿಂತಿದ್ದೆ.
ಚೆನ್ನಾಗಿದೆ. ಹ್ಞೂ
ಈ ಸತಿ ಮಾಡಿದ್ದೆ ನಂಗೆ ಇಷ್ಟ ಇಷ್ಟ ಆಗಿದ್ದು.
ನಿಂಗೆ ಬಡ ಏನು ಹೇಳು, ನಿಂಗೆ ನಿಂಗೆ ಬಡಯ.
ನಮ್ ನಮ್ದು ಹಸುದು ಹಾಲು.
ಬಡಯ ಸರಿ ಮಗ.
ಹ್ಞೂ and thanks to thanks to Rajegowda ಅವರ
hmm next ಇನ್ನೊಂದು ಹಸು ಹಾಕ್ದಾಗ್ಲೂ ಈ ಸತಿ ಹೆಂಗೆ ಎತ್ತಿಟ್ಟಿದ್ರಿ ಹಂಗೆ ಹಾಲು ಎತ್ತಿಡಿ.
ಹಸು ಹಾಕ್ದಾಗಲ್ಲ, ಕರು ಹಾಕ್ದಾಗ
ನೆಕ್ಸ್ಟ್ ಕರು ಹಾಕ್ದಾಗ ನೆಕ್ಸ್ಟ್
ಹಸು ಹಸುನೇ ಹಾಕ್ಬಿಡುತ್ತಾ?
ಮಗ ಹಸು ಹಾಕ್ರೆ ಇಷ್ಟು ಕೊಡ್ತದ ಅಲ್ಲ, ಕರು ಹಾಕಿದ್ರೆ ಇಷ್ಟು ಕೊಡೋದು
ಲೋ ಹಸು ಹಸುನೇ ಹಾಕುತ್ತಾ?
ಎರಡನೇ ದಿನದ ಹಾಲು ಜಾಸ್ತಿ ತೆಗ್ದಿಡಿ ಆ್ಯಂಡ್ ನಮ್ಗೆ ಕೊಟ್ಟು ಕಳಿಸಿ. ನಾವು ಈ ಥರ ಚೆನ್ನ ಚೆನ್ನಾಗಿರೋ ಒಳ್ಳೆ ಫುಡ್ ಮಾಡ್ಕೊಂಡು ತಿಂತೀವಿ.
ಎಂತ ಅಂತ ಹೇಳುದಿಲ್ಲ.
ಹೇಳುದಿಲ್ಲ.
ನೀವು ಮಾಡೋದು ಉಪ್ಪು ಸಾರು. ಸೊ ಉಪ್ಪು ಸಾರಲ್ಲ ಗೈಸ್, ಬರೀ ಉಪ್ಪು ಸಾರು.
ಉಪ್ಪು ಸಾರು, ಉಪ್ಪು ಸಾರು ಪಲ್ಯ
ಹುರುಳಿಕಾಳು, ಮೊಳಕೆ ಹುರುಳಿಕಾಳು ಉಪ್ಪು ಸಾರು ಮಾಡಿದಾಳೆ ಗಗನ. ಸೊ ಊಟಕ್ಕೆ ಅದೇ ವಿಶೇಷ.
ಪಲ್ಯ ಆ್ಯಂಡ್
ನಾವು ಊಟ ಮಾಡಿ ಮನಿಕತ್ತೀವಿ. ಈ ವ್ಲಾಗ್ನ
ಇದಾಗಿತ್ತು ನಮ್ಮ ದಿನ.
ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಸಖತ್ತಾಗಿ ಸಿಗ್ತೀವಿ.
ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.